ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಶ್ರೀದೇವಿ. ಇವತ್ತು ನಾವು ವೇಗನಿಸಮ್ ಬಗ್ಗೆ ಮಾತಾಡೋಣ. ವೇಗನಿಸಮ್ ಅಂದರೆ ನಾವು ತಗೊಳ್ಳೋ ಆಹಾರ ಆದಷ್ಟು ತರಕಾರಿಗಳಿಂದಲೇ ಕೂಡಿರಬೇಕು. ತರಕಾರಿ ಮತ್ತು ಹಣ್ಣುಗಳಿಂದ ಕೂಡಿರುವ ಆಹಾರವನ್ನು ವೇಗನ್ ಆಹಾರ ಅಂತ ಕರಿತೀವಿ. ವೇಗನಿಸಮ್ ಯಾಕೆ ಆಗಬೇಕು ಅಂದರೆ ಇದರಲ್ಲಿ ಅನಿಮಲ್ ಕ್ರುಯಾಲಿಟಿ ಭಾಳ ಇದೆ. ಅನಿಮಲ್ ಕ್ರುಯಾಲಿಟಿ ಅಂತಂದರೆ ನಾವೀಗ ಆಕಳನ್ನ ಸಾಕಿರ್ತೀವಿ, ಅದಕ್ಕೆ ಪ್ರೆಗ್ನೆಂಟ್ ಆಗೋಕ್ಕೆ ಮನಸ್ಸಿರಲ್ಲ, ನಾವು ಫೋರ್ಸ್ಫುಲಿ ಇಂಜೆಕ್ಷನ್ಸ್ ಹಾಕ್ತೀವಿ, ಅದಕ್ಕೆ ಪ್ರೆಗ್ನೆಂಟ್ ಮಾಡ್ತೀವಿ. ಸೊ ಪ್ರೆಗ್ನೆಂಟ್ ಆದಮೇಲೆ ಅದು ಕರುನ ಹಾಕುತ್ತೆ. ಕರು ಹಾಕಿದಾಗ ಅದಕ್ಕೆ ಹಾಲು ಬರುತ್ತೆ. ಆವಾಗ ನಾವೇನು ಮಾಡ್ತೀವಿ, ಅದನ್ನ ಸ್ವಲ್ಪ ಮಾತ್ರ ಹಾಲು ಕರುಗೆ ಬಿಟ್ಟು ಮತ್ತು ನಾವು ತಗೋತೀವಿ. ಈ ರೀತಿ ಮಾಡೋದು ಒಂದು ಅನಿಮಲ್ ಕ್ರುಯಾಲಿಟಿ. ಇದರಿಂದ ನಾವು ಹಾಲು, ಮೊಸರು, ಮಜ್ಜಿಗೆ, ಘೀ ಈ ಥರದನ್ನೆಲ್ಲ ಮಾಡ್ಕೋತಾ ಇದ್ವಿ. ಇದು ಒಂದು ಅನಿಮಲ್ ಕ್ರುಯಾಲಿಟಿ ಅಂತ ಹೇಳ್ಬೋದು. ಆ ಆಕಳನ್ನು ಅದಕ್ಕೆ ಪ್ರೆಗ್ನೆಂಟ್ ಆಗೋಕ್ಕೆ ಇಷ್ಟ ಇರಲ್ಲ, ಅದನ್ನ ನಾವು ಫೋರ್ಸ್ಫುಲಿ ಇಂಜೆಕ್ಷನ್ಸ್ ಮಾಡಿಸ್ತೀವಿ. ಅದು ಒಂಥರ ರೇಪ್ ಮಾಡಿದಾಗೆ ಈ ಥರದ್ದೆಲ್ಲ ನಡೀತಾ ಇದೆ. ಆದಷ್ಟು ನಾವು ವೇಗನ್ ಆಗಬೇಕು. ಈ ಹಾಲು, ಮೊಸರು, ಮಜ್ಜಿಗೆ, ತುಪ್ಪ, ಪನ್ನೀರ್ ಈ ಥರದ ಸೇವನೆನ ನಾವು ಕಡಿಮೆ ಮಾಡಬೇಕು. ಈ ಆಕಳು ಕೆಲವು ವರ್ಷಗಳ ತನಕ ಹಾಲು ಕೊಡುತ್ತೆ. ಹಾಲು ಕೊಡೋದು ಕಡಿಮೆ ಆದಮೇಲೆ ನಾವೇನು ಮಾಡ್ತೀವಿ, ಅದನ್ನ ಕಟ್ಕನ್ಗೆ ಕೊಟ್ಬಿಡ್ತೀವಿ. ಅದನ್ನ ಕಡಿದು ಮತ್ತೆ ಮಾಂಸ ಮಾಡೋದು, ಮಾರಾಟ ಮಾಡೋದು, ಈ ಥರದ್ದೆಲ್ಲ ನಡೀತಾ ಇದೆ ಈ ಡೈರಿ. ಸೊ ಹಾಗಾಗಿ ಇದನ್ನು ನಾವು ತಡಿಬೇಕು ಅಂದರೆ ನಾವೆಲ್ಲರೂ ಆದಷ್ಟು ವೆಜಿಟೇಬಲ್ಸ್ನೇ ಕನ್ಸ್ಯೂಮ್ ಮಾಡಬೇಕು, ಫ್ರೂಟ್ಸ್ನ ಯಥೇಚ್ಛವಾಗಿ ತಿನ್ನೋದನ್ನ ಅಭ್ಯಾಸ ಮಾಡಬೇಕು. ಇದು ಸಿಲ್ಕ್ ಆಗಲಿ, ವೂಲಾಗಲಿ ಈ ಥರದ್ದು ಯಾವುದನ್ನು ಯೂಸ್ ಮಾಡ್ಬೋ ಮಾಡಬಾರ್ದು. ಈವನ್ ಲೆದರ್ನು ನಾವು ಯೂಸ್ ಮಾಡಬಾರ್ದು. ಇದನ್ನ ನಾವೆಲ್ಲ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಬ್ಯಾಡ್ ಕರ್ಮ ಹೆಚ್ಚಿಗೆ ಆಗುತ್ತೆ. ನಮಗೆ ಆ ಪ್ರಾಣಿಗಳ ಶಾಪ ತಟ್ಟುತ್ತೆ, ಆ ಪ್ರಾಣಿಗಳು ನಮಗೆ ಕರ್ಸ್ ಮಾಡುತ್ತೆ. ಈ ಇದೇ ಥರ ಆಗ್ತಾ ಹೋದರೆ ನಮಗೆ ಕಾಯಿಲೆಗಳು ಹೆಚ್ಚಿಗೆ ಆಗ್ತಾನೇ ಬರುತ್ತೆ. ಈ ಭೂಮಿ ಮೇಲೆ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ ಅಂದಮೇಲೆ ನಮಗೆ ಎಷ್ಟು ಈ ಭೂಮಿ ಮೇಲೆ ಸ್ವಚ್ಛಂದವಾಗಿ ಸುಖವಾಗಿ ಬಾಳೋ ಹಕ್ಕಿದೆ, ಅಷ್ಟೇ ಹಕ್ಕು ಆ ಪ್ರಾಣಿಗಳಿಗೂ ಇದೆ. ಸೊ ಹಾಗಾಗಿ ನಾವು ಆದಷ್ಟು ಅನಿಮಲ್ ಕ್ರುಯಾಲಿಟಿನ ಕಡಿಮೆ ಮಾಡಬೇಕು ಅಂದರೆ ದಯವಿಟ್ಟು ಯಾರು ನಾನ್ ವೆಜ್ ಫುಡ್ಸ್ನ ಕನ್ಸ್ಯೂಮ್ ಮಾಡಬೇಡಿ. ಆದಷ್ಟು milk products, dairy products, even sweets, chocolates, ice ಕ್ರೀಮ್ಸ್ನ ನಿಮ್ಮ ಮಕ್ಕಳಿಗೆ ಕೊಡೋದನ್ನ ನಿಲ್ಲಿಸ್ಬಿಡಿ. ಇದು ಯಾವುದನ್ನು ಖಂಡಿತವಾಗಿ ಬಳಕೆ ಮಾಡಬೇಡಿ. ಇದು ವೇಗನಿಸಮ್.